ಹೇ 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 ಲಾ ಲಾ ಲಾ.
ಈರಂಗೌಡ್ರಿಗೆ ಜಯವಾಗಲೇ.
ಎಮ್ ಎಲ್ ಎ ಸಾಹೇಬ್ರ ಹಿರಂಗೌಡರಿಗೆ ಜಯವಾಗಲಿ, ಎಂ ಎಲ್ ಎ ಸಾಹೇಬ್ ಹಿರಂಗೌಡರಿಗೆ ಜಯವಾಗಲಿ.
ಜಯವಾಗ್ಲಿ, ಜಯವಾಗ್ಲಿ.
ಸೀತಾಪತಿ, ಶಶಿಧರನ ಕಿವಿಯಲ್ಲಿ ಊದಿದ ನಿನ್ನ ಪ್ಲಾನ್ ಏನಾಯ್ತು?
ಹಾ ಹಾ ಗೌಡ್ರ ಫುಲ್ ಸಕ್ಸಸ್ ಆಯ್ತ್ರಿ ಅಪ್ಪರ. ನಾವು ಹೇಳಿ ಕಳ್ಸಿದ್ದಷ್ಟೇ ತಡ ತಡ ಮನೆಗೆ ಹೋದ ಕೂಡ ದಗ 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 ಹತ್ತಿ ಉರಿಯಾಕೈತ್ರಿ ಬೆಂಕಿ. ಯಾರು ಬಂದ್ ನೀರಾಗ ಜಾರಲ್ರಿ, ಅದ ಬೆಂಕಿ ಉರಿಯಾಕತ್ತಿದೆ.
ಹತ್ತಿ ಹರಿ ಉರಿಯಲೇಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಯಲೇಬೇಕು. ಅಂದು ಆ ವೀರ ನನಗೆ ಮಾತನಾಡಿದ್ದು ನೋಡಿದರೆ ಈಗ ಅವನನ್ನು ಜೀವಂತ ಸುಟ್ಟ ಬಿಡಬೇಕು. ಅಂದಾಗ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಈಗಲ್ಲಾದರ ಹೇಳಿ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ. ಅವನ್ಯಾವ ರಣ ವೀರನಾದರೋ ಸರಿ.
ಹಾ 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 ಗೌಡ ಲೇ ತಮ್ಮ, ಅವನ ಕೈ ಕಡ್ದು ಯಾಕೆ ಹೊಲ್ಸ್ ಮಾಡಿದೆ ಬೆಬರ್ಸೆ. ಅದು ತಾನ್ನಿಸಕ್ ತಾನ ಆಯ್ತು ದಗ ದಗ ಉರಿಯಾಕೈತಿ ಜಾಡ್ಸ್ ಹೊಡಿಲೇನ.
ಸೀತಾಪತಿ, ಇಂದು ಮುಂದೆ ಅನ್ನುವ ಮಾತು ನಿಲ್ಲಿಸಿ ಬಿಡೆ. ಸೀತಾಪತಿ, ಈ ವೀರನ ಗೌಡ ಕಣ್ಣಿಟ್ಟಿದ ನಂದ ಮೇಲೆ ಹದ್ದಿನ ಕರಿ ತಗೊಂಡು ತೀರಲೇಬೇಕು. ಒಬ್ಬ ಅನಾಥ ನನ್ನ ಮಗ ನನಗೆ ಎದುರಾಗಿ ನಿಂತು ಅವನ ಎತ್ತರದ ಮಾಮಾರೆತ್ತನದ ಕೋಗಿಲೆ, ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗ ನನ್ನಾತ್ಮಕ್ಕೆ ಶಾಂತಿ. ನಾನು ಒಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಗಂಡು ಹೆಣ್ಣು ಕುಲವೇ ಸರಿದು ಸಾಲಾಗಿ ನಿಂತು ಕೈ ಮುಗಿದು ಹಿಂದಕ್ಕೆ ಸರಿಯುತ್ತಾರೆ. ಅಂದಾಗ ಸೀತಾ, ಆ ಶಶಿಯಿಂದ ಬೇಗ ಹಾಕಿಸೋ ಕೋಪ.
ಅವ ರೆಡಿನದನ್ರಿ. ನೀವು ನಿಮ್ ತಂಗಿ ಕೇಳಕ ರೆಡಿನಲ್ಲ. ಇಷ್ಟೊತ್ತಿ ಲಗ್ನಾಗ ಎಲ್ಲ ಸ್ವರ್ಗನ ಕಾಣಕಿಲ್ಲ.
ಹೌದು, ಅದನ್ನಿನ್ನು ತಡ ಮಾಡಬಾರದು. ಆ ಕೆಲಸ ಇವತ್ತಾದರೂ ಮಾಡುತ್ತೇನೆ.
ನೀವು ಇದನ್ನು ಮಾಡಿದ್ರೆ ಆ ಶಶಿನ ಇವತ್ತೇ ಕರೆ ತರುತ್ತೇನೆ.
ಅಂದ್ರ ಶಿಸ್ತಾಗಿ ಸಂಗೀತ ಧರಿಸಿ ಒತ್ತಡ ಆಮೇಲೆ ತಿದ್ದಿ ಬೆಂಕಿ ದಗ ದಗ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರಿ.
ಇದೇ ಸೀತಾಪತಿ ಚಲಪತಿ ಸಿರಿ ಬನ್ನಿ, ಒಳಗಡೆ ಹೋಗೋಣ. ಏ ಮಾಂತ್ರಿಕ, ಅಂದ್ರ ನನ್ನ ಕೋರ್ಟಿನ ತೊದತ್ತ ಕಣ್ಣಿಗೆ ತಪ್ಪು ಮಾಡ್ತೀರ ಇಟ ಬೆಳ್ತನ.
ಇಲ್ಲೇ ಐತ್ ಬರ ಬಾ ಸೀತಾಪತಿ.